ಇಂದು ಕೂಡ ಮನೆಯಲ್ಲಿ ಮತ್ತೆ ಏನನ್ನೂ ತಿನ್ನದೆ ಹೋಗುತ್ತಿದ್ದ ಮಗನಿಗೆ ಅವನ ತಾಯಿ, ಮಗನೇ ಸ್ವಲ್ಪ ಊಟ ಮಾಡಿ ಹೋಗು, ನಿನ್ನೆಯಿಂದ ನೀನು ಏನನ್ನೂ ತಿಂದಿಲ್ಲ ಅಂತ ಹೇಳಿದಾಗ ಅವನು, ನೋಡಮ್ಮ, ನಾನು ನನ್ನ ಪಿ ಯು ಸಿ ಎಕ್ಸಾಮ್ ಮುಗಿದ ಕೂಡಲೇ ನನಗೆ ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕು ಅಂತ ಹೇಳಿದ್ದೆ. ಅಪ್ಪ ಅವಶ್ಯವಾಗಿ ಕೊಡಿಸುತ್ತೇನೆ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಇಂದು ನನ್ನ ಕೊನೆಯ ಪೇಪರ್ ಇದೆ. ನಾನು ನನ್ನ ಪೇಪರ್ ಮುಗಿಸಿಕೊಟ್ಟು ಹೊರಗೆ ಬಂದ ಕೂಡಲೇ ಅಕ್ಕ ಕೈಯಲ್ಲಿ ಹಣ ಹಿಡಿದುಕೊಂಡು ನನ್ನ ಕಾಲೇಜಿನ ಪ್ರಾಂಗಣದಲ್ಲಿ ನಿಂತಿರಬೇಕು ಅಂತ ಅಕ್ಕಳಿಗೆ ಹೇಳು. ನನ್ನ ಗೆಳೆಯನ ಹಳೆಯ ಬೈಕನ್ನು ನಾನು ಇವತ್ತೇ ಖರೀದಿಸಬೇಕು ಮತ್ತು ಒಂದು ವೇಳೆ ಅಕ್ಕ ಹಣ ತೆಗೆದುಕೊಂಡು ಅಲ್ಲಿಗೆ ಬರದಿದ್ದರೆ ನಾನು ಈ ಮನೆಗೆ ವಾಪಸ್ ಬರುವುದಿಲ್ಲ ಅಂತ ಹೇಳಿದ. ಒಂದು ಬಡ ಕುಟುಂಬದ ಬಡವರ ಮನೆಯ ಮಗ ರೋಹನನ ಹಠ ಮತ್ತು ತಾಯಿಯ ಮಮತೆ, ಅಸಹಾಯಕತೆ ಎದಿರು ಬದಿರಾಗಿದ್ದವು. ಆಗ ರೋಹನನ ತಾಯಿ ಅವನಿಗೆ, ಮಗನೇ, ನಿನ್ನ ತಂದೆ ನಿನಗೆ ಬೈಕ್ ಕೊಡಿಸುವುದರಲ್ಲಿದ್ದರು, ಆದರೆ ಹಿಂದಿನ ತಿಂಗಳು ಆಕ್ಸಿಡೆಂಟ್ ಅನ್ನುವಷ್ಟರಲ್ಲಿ ರೋಹನ್, ಅದೇನೋ ನನಗೆ ಗೊತ್ತಿಲ್ಲ, ನನಗೆ ಬೈಕ್ ಬೇಕೇ ಬೇಕು ಅಂತ ಹೇಳಿ ಅವನು ತನ್ನ ತಾಯಿಯನ್ನು ಬಡತನ ಮತ್ತು ಅಸಹಾಯಕತೆಯಲ್ಲಿ ಬಿಟ್ಟು ತನ್ನ ಕಾಲೇಜಿಗೆ ಹೊರಟು ಹೋದ. ಪಿಯುಸಿಯ ಬೋರ್ಡ್ ಎಕ್ಸಾಮ್ ನಂತರ ಗೌತಮ್ ಗುರುಗಳು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಟೆಸ್ಟ್ ಮಾಡಲು ಒಂದು ಅಮೂಲ್ಯವಾದ ಎಕ್ಸಾಮ್ ಆಯೋಜಿಸಿದ್ದರು. ಅಷ್ಟಕ್ಕೂ ಗೌತಮ್ ಗುರುಗಳ ವಿಷಯ ಗಣಿತವಾಗಿತ್ತು. ಆದರೂ ಅವರು ವಿದ್ಯಾರ್ಥಿಗಳಿಗೆ ಜೀವನದ ಗಣಿತದ ಬಗ್ಗೆಯೂ ತಿಳಿಸಿಕೊಡುತ್ತಿದ್ದರು. ಅವರ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಕಡ್ಡಾಯವಾಗಿ ಬರೆಯುತ್ತಿದ್ದರು. ಪರಿವಾರದಲ್ಲಿ ನನ್ನ ಪಾತ್ರ ಅಂತ ಈ ವರ್ಷದ ಪರೀಕ್ಷೆಯ ವಿಷಯವಾಗಿತ್ತು. ರೋಹನ್ ಪರೀಕ್ಷೆಯ ಹಾಲ್ಗೆ ಬಂದು ಕುಳಿತ. ಅವನು ಈ ಪರೀಕ್ಷೆ ಮುಗಿಯುವುದನ್ನೇ ಕಾಯುತ್ತಿದ್ದ ಮತ್ತು ಹಾಗೊಂದು ವೇಳೆ ನನಗೆ ಬೈಕ್ ಕೊಡಿಸದೇ ಇದ್ದರೆ ನಾನು ಮನೆಗೆ ಕಾಲಿಡುವುದಿಲ್ಲ ಅಂತ ತನ್ನ ಮನಸ್ಸಿನಲ್ಲಿ ಹಠ ತೊಟ್ಟಿದ್ದ. ಗೌತಮ್ ಗುರುಗಳು ಎಲ್ಲರಿಗೂ ಪ್ರಶ್ನೆ ಪತ್ರಿಕೆಯನ್ನ ಹಂಚಿದರು. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಪ್ರಶ್ನೆಗಳಿದ್ದವು. ಉತ್ತರ ಬರೆಯಲು ಒಂದು ಗಂಟೆ ಸಮಯ ಕೊಡಲಾಗಿತ್ತು. ರೋಹನನು ಮೊದಲನೆಯ ಪ್ರಶ್ನೆ ಓದಿದ. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಮತ್ತು ನೀವು ದಿನದ ಎಷ್ಟು ಗಂಟೆ ಕೆಲಸ ಮಾಡುತ್ತೀರಿ, ವಿಸ್ತಾರವಾಗಿ ಬರೆಯಿರಿ ಅಂತ ಇತ್ತು. ರೋಹನ್ ಕೂಡಲೇ ಉತ್ತರ ಬರೆಯಲು ಕುಳಿತ. ಅಪ್ಪ ಬೆಳಗ್ಗೆ ಆರು ಗಂಟೆಗೆ ಟಿಫನ್ ಮಾಡಿ ತಮ್ಮ ಆಟೋ ತೆಗೆದುಕೊಂಡು ಹೋಗುತ್ತಾರೆ ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ವಾಪಸ್ ಮನೆಗೆ ಬರುತ್ತಾರೆ. ಅವರು ಒಟ್ಟು ಹದಿನೈದು ಗಂಟೆ ಕೆಲಸ ಮಾಡುತ್ತಾರೆ. ಅಮ್ಮ ನಸುಕಿನ ನಾಲ್ಕು ಗಂಟೆಗೆ ಎದ್ದು ಅಪ್ಪನಿಗೆ ಟಿಫನ್ ತಯಾರಿಸುತ್ತಾಳೆ. ಆಮೇಲೆ ಮನೆಯ ಉಳಿದ ಕೆಲಸಗಳನ್ನು ಮಾಡಿ ಮುಗಿಸಿ ಮಧ್ಯಾಹ್ನ ಹೊಲಿಗೆ ಕೆಲಸ ಮಾಡುತ್ತಾಳೆ ಮತ್ತು ರಾತ್ರಿ ಊಟ ಮಾಡಿ ಎಲ್ಲರೂ ಮಲಗಿದ ನಂತರ ಅವಳು ಮಲಗುತ್ತಾಳೆ. ಕನಿಷ್ಠವೆಂದರೂ ಅವಳು ದಿನಕ್ಕೆ ಹದಿನಾರು ಗಂಟೆ ಕೆಲಸ ಮಾಡುತ್ತಾಳೆ. ಅಕ್ಕ ಬೆಳಗ್ಗೆ ಕಾಲೇಜಿಗೆ ಹೋಗಿ ನಾಲ್ಕು ಗಂಟೆಯಿಂದ ಪಾರ್ಟ್ ಟೈಮ್ ಕೆಲಸ ಮಾಡಿ ರಾತ್ರಿ ಎಂಟು ಗಂಟೆಗೆ ಮನೆಗೆ ಬರುತ್ತಾಳೆ. ನಂತರ ಮನೆಯಲ್ಲಿ ಅಮ್ಮಳಿಗೆ ಮನೆಯ ಕೆಲಸದಲ್ಲಿ ಸಹಾಯ ಮಾಡುತ್ತಾಳೆ. ಅವಳು ಕನಿಷ್ಠ ಹನ್ನೆರಡರಿಂದ ಹದಿಮೂರು ತಾಸು ಕೆಲಸ ಮಾಡುತ್ತಾಳೆ.
ನಾನು ಬೆಳಗ್ಗೆ ಆರು ಗಂಟೆಗೆ ಏಳುತ್ತೇನೆ, ತಯಾರಾಗಿ ಕಾಲೇಜಿಗೆ ಹೋಗುತ್ತೇನೆ, ಮಧ್ಯಾಹ್ನ ಮನೆಗೆ ಹೋದ ನಂತರ ಊಟ ಮಾಡಿ ಮಲಗುತ್ತೇನೆ, ಸಂಜೆ ನನ್ನ ಗೆಳೆಯರೊಂದಿಗೆ ಸುತ್ತಾಡುತ್ತೇನೆ ಮತ್ತು ರಾತ್ರಿ ಹನ್ನೊಂದರವರೆಗೆ ಓದುತ್ತೇನೆ. ದಿನದ ಹತ್ತು ಗಂಟೆ ನಾನು ವ್ಯಸ್ತವಾಗಿರುತ್ತೇನೆ ಅಂತ ರೋಹನ್ ಉತ್ತರಿಸಿ ಎರಡನೆಯ ಪ್ರಶ್ನೆ ಓದಿದ. ಅದರಲ್ಲಿ ನಿಮ್ಮ ಮನೆಯ ತಿಂಗಳ ಒಟ್ಟು ಆದಾಯ ಎಷ್ಟು ಅಂತ ಇತ್ತು. ರೋಹನ್ ಉತ್ತರ ಬರೆಯಲು ಪ್ರಾರಂಭಿಸಿದ. ಅಪ್ಪ ತಿಂಗಳಿಗೆ ಕನಿಷ್ಠ ಅಂದರೂ ಹತ್ತು ಸಾವಿರ ದುಡಿಯುತ್ತಾರೆ. ಅಮ್ಮ ಮತ್ತು ಅಕ್ಕ ಇಬ್ಬರು ಸೇರಿ ಐದು ಸಾವಿರ ದುಡಿಯುತ್ತಾರೆ. ನಮ್ಮ ಮನೆಯ ತಿಂಗಳದ ಒಟ್ಟು ಆದಾಯ ಹದಿನೈದು ಸಾವಿರ ಅಂತ ಬರೆದ. ಮೂರನೇ ಪ್ರಶ್ನೆ ಹೀಗಿತ್ತು. ನಿಮ್ಮ ಮೊಬೈಲ್ ರೀಚಾರ್ಜ್ ಪ್ಲಾನ್, ನಿಮಗೆ ಇಷ್ಟವಾದ ಟಿವಿಯಲ್ಲಿ ಬರುವ ಮೂರು ಧಾರಾವಾಹಿಗಳ ಹೆಸರು ಮತ್ತು ನಿಮ್ಮ ಶಹರದಲ್ಲಿ ಇರುವ ಒಂದು ಸಿನಿಮಾ ಹಾಲ್ನ ಹೆಸರು, ಅದರಲ್ಲಿ ಈಗ ನಡೆಯುತ್ತಿರುವ ಚಲನಚಿತ್ರದ ಹೆಸರನ್ನು ಬರೆಯಿರಿ ಅಂತ ಇತ್ತು. ಪ್ರಶ್ನೆ ಸರಳವಾಗಿದ್ದರಿಂದ ರೋಹನ್ನನು ಎರಡೇ ನಿಮಿಷದಲ್ಲಿ ಅದಕ್ಕೆ ಉತ್ತರ ಬರೆದು ಮುಗಿಸಿದ. ಈಗ ನಾಲ್ಕನೇ ಪ್ರಶ್ನೆ ಸರದಿ ಮತ್ತು ನಾಲ್ಕು ಅಂಕದ ಪ್ರಶ್ನೆ ಆಗಿತ್ತು. ಅದರಲ್ಲಿ ಒಂದು ಕಿಲೋ ಆಲೂ, ಒಂದು ಕಿಲೋ ಬೆಂಡಿ ತರಕಾರಿಯ ಈಗಿನ ಬೆಲೆ ಮತ್ತು ಒಂದು ಕಿಲೋ ಗೋಧಿ, ಅಕ್ಕಿ, ಎಣ್ಣೆಯ ಈಗಿನ ಬೆಲೆ ಎಷ್ಟು ಅಂತ ಬರೆಯಿರಿ ಮತ್ತು ನೀವು ಗೋಧಿಯನ್ನು ಹಿಟ್ಟು ಮಾಡಿಸುವ ಗಿರಣಿಯ ಹೆಸರನ್ನು ಬರೆಯಿರಿ ಅಂತ ಇತ್ತು. ರೋಹನ್ನನಿಗೆ ಈ ಪ್ರಶ್ನೆಯ ಉತ್ತರ ಗೊತ್ತಾಗಲಿಲ್ಲ. ಅವನಿಗೆ ನಮ್ಮ ದೈನಂದಿನ ಅವಶ್ಯಕತೆಯ ವಸ್ತುಗಳ ಬೆಲೆಗಳ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಇಲ್ಲ. ಅಮ್ಮ ಯಾವುದಾದರೂ ಕೆಲಸ ಹೇಳಿದರೆ ನಾನು ಆಗುವುದಿಲ್ಲ ಅಂತ ಹೇಳುತ್ತಿದ್ದೆ. ಆದರೆ ಇಂದು ನನಗೆ ಉಪಯೋಗವಿಲ್ಲದ ಮೊಬೈಲ್ ರೀಚಾರ್ಜ್ ಪ್ಲಾನ್, ಹೊಸದಾಗಿ ಬಂದ ಫಿಲ್ಮ್, ಧಾರಾವಾಹಿಗಳ ಜ್ಞಾನ ಇರುವುದು ಉಪಯೋಗವಿಲ್ಲ. ನಮ್ಮ ಮನೆಯ ಅಗತ್ಯ ಕೆಲಸಗಳ ಜ್ಞಾನ ಇರುವುದು ಅವಶ್ಯ ಅಂತ ತಿಳಿಯಿತು. ಪ್ರಶ್ನೆ ನಂಬರ್ ಐದು ಹೀಗಿತ್ತು. ನೀವು ನಿಮ್ಮ ಮನೆಯಲ್ಲಿ ಊಟದ ಸಲುವಾಗಿ ಯಾವುದೇ ತಕರಾರು ಅಥವಾ ಸಿಟ್ಟು ಮಾಡಿದ್ದೀರಾ? ಅದಕ್ಕೆ ರೋಹನ್ ಸ್ವಲ್ಪ ಯೋಚನೆ ಮಾಡಿ ಬರೆಯಲಿಕ್ಕೆ ಕುಳಿತ. ಹಾ, ನನಗೆ ಆಲೂಗಡ್ಡೆಯ ಪಲ್ಯ ಬಿಟ್ಟು ಮತ್ಯಾವ ತರಹದ ಪಲ್ಯವೂ ಇಷ್ಟವಿಲ್ಲ. ಅಮ್ಮ ಆಲೂ ಪಲ್ಯ ಮಾಡದೆ ಬೇರೆ ಯಾವುದೇ ಪಲ್ಯ ಮಾಡಿದರೆ ನಾನು ಅವಳೊಂದಿಗೆ ಜಗಳ ಮಾಡುತ್ತೇನೆ. ಎಷ್ಟೋ ಬಾರಿ ನಾನು ಊಟದ ಹಾಗೆ ಬಿಟ್ಟು ಎದ್ದಿದ್ದುಂಟು. ಇದನ್ನು ಬರೆಯುತ್ತಲೇ ರೋಹನ್ನನಿಗೆ ತನ್ನ ತಾಯಿಗೆ ಆಲೂ ಬಾಜಿ ತಿಂದರೆ ಹೊಟ್ಟೆಯಲ್ಲಿ ಗ್ಯಾಸ್ ಆಗುತ್ತದೆ, ಹೊಟ್ಟೆಯಲ್ಲಿ ನೋವಾಗುತ್ತದೆ ಅಂತ ನೆನಪಾಯಿತು. ಅಮ್ಮ ತನ್ನ ಪಲ್ಯಗೆ ಹೆಚ್ಚಾಗಿ ಜೀರಿಗೆ ಹಾಕಿಕೊಂಡು ಊಟ ಮಾಡುತ್ತಾಳೆ. ಒಂದಿನ ನಾನು ತಿಳಿಯದೆ ಅಮ್ಮನ ಪಲ್ಯವನ್ನು ತಿಂದಿದ್ದೆ. ಅದನ್ನು ಬಾಯಲ್ಲಿ ಇಟ್ಟುಕೊಂಡ ತಕ್ಷಣ ಹಾಗೆ ಉಗುಳಿಬಿಟ್ಟೆ. ಅಮ್ಮ, ನೀನು ಇಷ್ಟು ಕಹಿಯಾದ ಪಲ್ಯವನ್ನು ಏಕೆ ತಿನ್ನುತ್ತೀಯಾ ಅಂತ ಕೇಳಿದ್ದೆ. ಅದಕ್ಕೆ ಅಕ್ಕ, ಎರಡು ತರಹದ ಪಲ್ಯ ಮಾಡಿಕೊಂಡು ತಿನ್ನುವಷ್ಟು ನಮ್ಮ ಮನೆಯ ಪರಿಸ್ಥಿತಿ ಸರಿಯಿಲ್ಲ. ನಿನ್ನ ಹಠಕ್ಕಾಗಿ ಪಾಪ ಅಮ್ಮ ಏನು ಮಾಡಬೇಕು ಅಂತ ಹೇಳಿದ್ದಳು. ರೋಹನ್ ತನ್ನ ನೆನಪಿನಾಳದಿಂದ ಹೊರಬಂದು ಆರನೆಯ ಪ್ರಶ್ನೆ ಓದಿದ. ಅದರಲ್ಲಿ ನೀವು ನಿಮ್ಮ ಮನೆಯಲ್ಲಿ ಮಾಡಿದ ಕೊನೆಯ ಹಠ ಯಾವುದು ಅಂತ ಇತ್ತು. ರೋಹನ್ ಉತ್ತರ ಬರೆಯಲು ಕುಳಿತ. ನನ್ನ ಬೋರ್ಡ್ ಎಕ್ಸಾಮ್ ಮುಗಿದ ತಕ್ಷಣ ನನಗೆ ಬೈಕ್ ಬೇಕು ಅಂತ ಹಠ ಮಾಡಿದ್ದೆ. ಅಪ್ಪ ಯಾವುದೇ ಉತ್ತರ ಕೊಡದ ಕಾರಣ ಅಮ್ಮ ನನಗೆ ಈಗ ಮನೆಯಲ್ಲಿ ಹಣವಿಲ್ಲ ಅಂತ ತಿಳಿಸಿ ಹೇಳಲು ನೋಡಿದಳು. ಆದರೆ ನಾನು ಅವಳ ಯಾವ ಮಾತು ಕೇಳದೆ ಎರಡು ದಿನದಿಂದ ಮನೆಯಲ್ಲಿ ಊಟ ಬಿಟ್ಟು ನನಗೆ ಬೈಕ್ ಕೊಡಿಸುವವರೆಗೂ ನಾನು ಮನೆಯಲ್ಲಿ ಊಟ ಮಾಡುವುದಿಲ್ಲ ಮತ್ತು ಇವತ್ತು ಮರಳಿ ಮನೆಗೆ ಬರುವುದಿಲ್ಲ ಅಂತ ಹೇಳಿ ಹಠ ಮಾಡಿ ಬಂದಿದ್ದೇನೆ ಅಂತ ಬರೆದ. ಈಗ ಏಳನೇ ಪ್ರಶ್ನೆಯ ಸರದಿಯಾಗಿತ್ತು. ಅದರಲ್ಲಿ ನೀವು ನಿಮ್ಮ ಮನೆಯಲ್ಲಿ ಕೊಡುವ ಪಾಕೆಟ್ ಮನಿಯನ್ನು ಹೇಗೆ ಖರ್ಚು ಮಾಡುತ್ತೀರಿ? ನಿಮ್ಮ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಹೇಗೆ ಖರ್ಚು ಮಾಡುತ್ತಾರೆ ಅಂತ ಇತ್ತು. ರೋಹನ್ ಉತ್ತರ ಬರೆಯಲು ಕುಳಿತ. ಪ್ರತಿ ತಿಂಗಳು ಅಪ್ಪ ನನಗೆ ಎರಡು ನೂರು ರೂಪಾಯಿ ಕೊಡುತ್ತಾರೆ. ಅದರಲ್ಲಿ ನಾನು ನನಗೆ ಇಷ್ಟವಾದ ಪರ್ಫ್ಯೂಮ್ ಮತ್ತು ಚಸ್ಮಾ ತೆಗೆದುಕೊಳ್ಳುತ್ತೇನೆ. ಇಲ್ಲದಿದ್ದರೆ ನನ್ನ ಗೆಳೆಯರೊಂದಿಗೆ ಸಣ್ಣ ಪುಟ್ಟ ಪಾರ್ಟಿಯಲ್ಲಿ ಖರ್ಚು ಮಾಡುತ್ತೇನೆ. ನನ್ನ ಅಕ್ಕಳಿಗೂ ಅಪ್ಪ ಎರಡು ನೂರು ರೂಪಾಯಿ ಕೊಡುತ್ತಾರೆ. ಅವಳು ಸ್ವತಃ ದುಡಿಯುತ್ತಾಳೆ ಮತ್ತು ಅವಳ ಆದಾಯದಿಂದ ಅಮ್ಮಳಿಗೆ ಆರ್ಥಿಕವಾಗಿ ಸಹಾಯ ಮಾಡುತ್ತಾಳೆ. ಹಾ, ಅವಳಿಗೆ ಅಪ್ಪ ಕೊಟ್ಟ ಪಾಕೆಟ್ ಮನಿಯನ್ನು ಅವಳು ಗಲ್ಲೆಗೆ ಹಾಕಿ ಉಳಿತಾಯ ಮಾಡುತ್ತಾಳೆ. ಅವಳಿಗೆ ಯಾವುದೇ ಹವ್ಯಾಸಗಳು ಇಲ್ಲ. ಅವಳು ಜಿಪುಣಿಯಾಗಿದ್ದಾಳೆ ಅಂತ ಬರೆದ. ಈಗ ಪ್ರಶ್ನೆ ಎಂಟು. ಅದರಲ್ಲಿ ನೀವು ನಿಮ್ಮ ಕುಟುಂಬದ ಜವಾಬ್ದಾರಿಯನ್ನು ಅರಿತಿದ್ದೀರಾ ಅಂತ ಇತ್ತು. ಈ ಪ್ರಶ್ನೆ ಕಠಿಣ ಅನಿಸಿದರೂ ರೋಹನ್ ಉತ್ತರ ಬರೆಯಲು ಕುಳಿತ. ನಾವು ಕುಟುಂಬದೊಂದಿಗೆ ಹೊಂದಿಕೊಂಡು ಹೋಗಬೇಕು. ಒಬ್ಬರಿಗೊಬ್ಬರು ಸಹಕರಿಸಿ ಅರ್ಥ ಮಾಡಿಕೊಂಡು ನಡೆಯಬೇಕು. ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು. ಹೀಗೆ ನಮ್ಮ ಜವಾಬ್ದಾರಿ ಅರಿತು ನಡೆದುಕೊಳ್ಳಬೇಕು ಅಂತ ಬರೆದಾಗ ರೋಹನನ ಅಂತರಾತ್ಮದಿಂದ ಒಂದು ಧ್ವನಿ ಕೇಳಿಸಿತು. ರೋಹನ್, ನೀನು ನಿನ್ನ ಕುಟುಂಬದ ಜವಾಬ್ದಾರಿಯನ್ನು ಯೋಗ್ಯ ರೀತಿಯಿಂದ ನಿಭಾಯಿಸುತ್ತಿದ್ದೀಯಾ ಅಂತ ಕೇಳಿತು. ಅದೇ ಅಂತರಾತ್ಮದಿಂದ ಬಂದ ಉತ್ತರ, ಇಲ್ಲ, ಖಂಡಿತ ಇಲ್ಲ ಅಂತ. ಈಗ ಪ್ರಶ್ನೆ ಒಂಬತ್ತು. ಅದರಲ್ಲಿ ನಿಮ್ಮ ನಡವಳಿಕೆಯಿಂದ ನಿಮ್ಮ ತಂದೆ ತಾಯಿ ಖುಷಿಯಾಗಿ ಇದ್ದಾರೆಯೇ? ನೀವು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಲು ಅವರು ನಿಮ್ಮೊಂದಿಗೆ ಹಠ ಮಾಡಿದ್ದಾರೆಯೇ? ನಿಮಗೆ ಏನಾದರೂ ಬೈಯುತ್ತಾರೆಯೇ ಅಂತ ಇತ್ತು. ಅದಕ್ಕೆ ಉತ್ತರ ಬರೆಯುವ ಮೊದಲೇ ರೋಹನನ ಕಣ್ಣಲ್ಲಿ ನೀರು ಬಂದಿತು. ಈಗ ಅವನು ತನ್ನ ಕುಟುಂಬದ ಪರಿಸ್ಥಿತಿ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಮತ್ತು ತನ್ನ ಕುಟುಂಬದಲ್ಲಿ ತನ್ನ ಜವಾಬ್ದಾರಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದ. ಅವನು ಬರೆಯಲು ಶುರು ಮಾಡಿದ. ಅಷ್ಟಕ್ಕೂ ನಾನು ಇಷ್ಟು ದಿನ ನನ್ನ ತಂದೆ ತಾಯಿಯನ್ನು ನನ್ನಿಂದ ಖುಷಿಯಾಗಿರುವುದನ್ನು ನೋಡಿಲ್ಲ. ಅದಕ್ಕಾಗಿ ಅವರು ನನ್ನೊಂದಿಗೆ ಯಾವತ್ತೂ ಹಠ ಮಾಡಿಲ್ಲ. ನಾನು ಬಹಳ ಸಲ ಈ ಬಾರಿ ಉತ್ತಮ ರಿಸಲ್ಟ್ ಕೊಡುತ್ತೇನೆ ಅನ್ನುವ ಪ್ರಾಮಿಸ್ ಮಾಡಿ ಮುರಿದಿದ್ದೇನೆ. ಆದರೂ ಸ್ವಲ್ಪವೇ ಬೈದು ಮತ್ತು ಅದೇ ಪ್ರೀತಿಯನ್ನ ಅವರು ನನಗೆ ತೋರಿಸುತ್ತಾರೆ ಅಂತ ಬರೆದ.
ಅದಾದ ನಂತರ ಹತ್ತನೇ ಪ್ರಶ್ನೆ ಹೀಗಿತ್ತು: ನೀವು ಈ ರಜೆಯ ದಿನಗಳಲ್ಲಿ ನಿಮ್ಮ ಕುಟುಂಬದ ಸಹಾಯಕ್ಕಾಗಿ ಯಾವ ಪರಿಣಾಮಕಾರಿಯಾದ ಕೆಲಸ ಮಾಡುತ್ತೀರಿ ಅಂತ ಇತ್ತು. ಅದಕ್ಕೆ ಉತ್ತರ ಬರೆಯುವ ಮೊದಲು ಅವನ ಕಣ್ಣಿಂದ ಕಣ್ಣೀರು ಸುರಿಯತೊಡಗಿತು. ಉತ್ತರ ಬರೆಯಲು ಅವನ ಪೆನ್ನು ಅವನಿಗೆ ಸಹಕರಿಸಲಿಲ್ಲ. ಬೆಂಚಿನ ಕೆಳಗೆ ಮುಖವಿಟ್ಟು ಅಳತೊಡಗಿದ. ಮತ್ತೆ ಸುಧಾರಿಸಿಕೊಂಡು ಬರೆಯಲು ನೋಡಿದ. ಆದರೂ ಬರೆಯಲು ಅವನ ಕೈಗೆ ಆಗಲಿಲ್ಲ. ಹತ್ತನೇ ಪ್ರಶ್ನೆಗೆ ಅವನು ಉತ್ತರ ಬರೆಯದೆ ಹಾಗೆ ಕೊಟ್ಟು ಹೊರಗೆ ಬಂದು ಬಿಟ್ಟ. ಕಾಲೇಜಿನ ಪ್ರಾಂಗಣದಲ್ಲಿ ನಿಂತಿದ್ದ ಅಕ್ಕಳನ್ನು ನೋಡಿ ಅವಳ ಹತ್ತಿರಕ್ಕೆ ಓಡಲು ಪ್ರಾರಂಭಿಸಿದ. ಅವಳ ಹತ್ತಿರ ಬರುತ್ತಲೇ ಅವಳು ತನ್ನ ಕೈ ಚಾಚಿ, ಇದನ್ನು ತೆಗೆದುಕೋ, ಎಂಟು ಸಾವಿರ ರೂಪಾಯಿ ಇದೆ, ಬೈಕನ್ನು ತೆಗೆದುಕೊಂಡೇ ಬರಬೇಕು ಅಂತ ಅಮ್ಮ ಹೇಳಿದ್ದಾಳೆ ಅಂತ ಎಂಟು ಸಾವಿರದ ಹಣದ ಕಂತೆಯನ್ನು ರೋಹಣನ ಕೈಗೆ ಕೊಡುತ್ತಾ ಹೇಳಿದಳು. ರೋಹಣನ ಕೈಯಲ್ಲಿ ಹಣ ಹಿಡಿದುಕೊಂಡು ಒಮ್ಮೆ ಗಮನವಿಟ್ಟು ನೋಡಿ, ಅಕ್ಕ, ಈ ಹಣವನ್ನು ಎಲ್ಲಿಂದ ತಂದೆ ಅಂತ ಕೇಳಿದಾಗ ಅವಳು, ನಾನು ನನ್ನ ಆಫೀಸಿನಲ್ಲಿ ಎರಡು ತಿಂಗಳ ಸಂಬಳವನ್ನು ಅಡ್ವಾನ್ಸ್ ಅಂತ ಇಸಿದುಕೊಂಡಿದ್ದೇನೆ. ಅಮ್ಮ ಎಲ್ಲಿಯೋ ಸಾಲ ಮಾಡಿ ಸ್ವಲ್ಪ ಹಣ ತಂದುಕೊಟ್ಟಿದ್ದಾಳೆ ಮತ್ತು ನನ್ನ ಗಲ್ಲೆಯನ್ನು ಒಡೆದು ಅದರಲ್ಲಿ ಜಮಾ ಆದ ಹಣವನ್ನು ಕೂಡಿಸಿ ನಿನ್ನ ಬೈಕಿಗಾಗಿ ಹಣ ಹೊಂದಿಸಿ ತಂದಿದ್ದೇನೆ. ರೋಹನ್ ತನ್ನ ತಲೆ ತಗ್ಗಿಸಿ ಕೈಯಲ್ಲಿನ ಹಣವನ್ನೇ ನೋಡುತ್ತಾ ನಿಂತ. ಅಕ್ಕ ತನ್ನ ಮಾತನ್ನು ಮುಂದುವರಿಸುತ್ತಾ, ರೋಹನ್, ಬೈಕು ಕೊಡಿಸದಿದ್ದರೆ ನೀನು ಮನೆಗೆ ಬರುವುದಿಲ್ಲ ಅಂತ ಅಮ್ಮಳಿಗೆ ಹೇಳಿ ಬಂದಿದ್ದೆ. ಮನೆಯ ಬಗ್ಗೆ ನಿನಗೂ ಜವಾಬ್ದಾರಿ ಇದೆ ಅಂತ ನೀನು ತಿಳಿದುಕೋ. ನನಗೂ ಬಹಳ ಹವ್ಯಾಸಗಳಿವೆ. ಆದರೆ ನಾನು ನನ್ನ ಹವ್ಯಾಸಗಳನ್ನು ಹತ್ತಿಕ್ಕಿಕೊಂಡು ನನ್ನ ಪರಿವಾರಕ್ಕೆ ಮಹತ್ವ ಕೊಡುತ್ತೇನೆ. ನೀನು ನಮ್ಮ ಮನೆಯ ಮುದ್ದಿನ ಮಗನಾಗಿದ್ದೀಯಾ. ಅದಕ್ಕೆ ಅಪ್ಪ ತಮ್ಮ ಕಾಲು ಫ್ರ್ಯಾಕ್ಚರ್ ಆದರೂ ಕೂಡ ಪ್ರತಿದಿನ ಆಟೋ ಚಲಾಯಿಸುತ್ತಾರೆ. ಏಕೆಂದರೆ ನಿನಗೆ ಬೈಕು ಕೊಡಿಸುವ ಪ್ರಾಮಿಸ್ ಉಳಿಸಿಕೊಳ್ಳಬೇಕು ಅಂತ. ಆದರೆ ನೀನು ಫಸ್ಟ್ ಕ್ಲಾಸ್ ಬರುತ್ತೇನೆ ಅಂತ ಹೇಳಿ ಎಷ್ಟೋ ಸಲ ನಿನ್ನ ಪ್ರಾಮಿಸನ್ನು ನಡೆಸಿಕೊಟ್ಟಿಲ್ಲ ಅಂತ ಹೇಳಿ ಹಣ ಕೊಟ್ಟು ಅವಳು ಮನೆಗೆ ಹೋದಳು. ಅದೇ ಸಮಯಕ್ಕೆ ರೋಹನನ ಗೆಳೆಯ ತನ್ನ ಹಳೆಯ ಬೈಕನ್ನ ತೆಗೆದುಕೊಂಡು ಅವನ ಬಳಿ ಬಂದನು. ಅವನು ತನ್ನ ಬೈಕನ್ನು ಚೆನ್ನಾಗಿ ಹೊಳೆಯುವಂತೆ ರೆಡಿ ಮಾಡಿಕೊಂಡು ತಂದು, ತಗೋ ರೋಹನ್, ಇಂದಿನಿಂದ ಈ ಬೈಕ್ ನಿನ್ನದೇ. ಬಹಳ ಜನ ಇದನ್ನು ಹನ್ನೆರಡು ಸಾವಿರಕ್ಕೆ ಕೇಳಿದ್ದರು. ಆದರೆ ನಾನು ನಿನಗೆ ಅಂತ ಎಂಟು ಸಾವಿರಕ್ಕೆ ಕೊಡುತ್ತಿದ್ದೇನೆ ಅಂತ ಹೇಳಿದ. ರೋಹನ್ ಬೈಕನ್ನ ಒಮ್ಮೆ ಗಮನವಿಟ್ಟು ನೋಡಿ ಸ್ವಲ್ಪ ವಿಚಾರ ಮಾಡಿ, ಫ್ರೆಂಡ್, ನೀನು ಈ ಬೈಕನ್ನು ಹನ್ನೆರಡು ಸಾವಿರಕ್ಕೆ ಕೇಳಿದವರಿಗೆ ಮಾರಿಬಿಡು, ನನಗೆ ಹಣದ ವ್ಯವಸ್ಥೆ ಆಗಿಲ್ಲ ಮತ್ತು ಆಗುವುದೂ ಇಲ್ಲ ಅಂತ ಹೇಳಿ ರೋಹನನು ಸೀದಾ ಗೌತಮ್ ಗುರುಗಳು ಇದ್ದಲ್ಲಿ ಹೋದ. ಗೌತಮ್ ಗುರುಗಳು ರೋಹನನನ್ನ ನೋಡಿ, ಅರೆ ರೋಹನ್, ಪೇಪರ್ ಹೇಗಾಯಿತು ಅಂತ ಕೇಳಿದಾಗ ಅವನು, ಗುರುಗಳೇ, ಇದು ಕೇವಲ ಪ್ರಶ್ನೆ ಪತ್ರಿಕೆ ಆಗಿರಲಿಲ್ಲ, ಇದು ನನ್ನ ಜೀವನದ ಮಾರ್ಗದರ್ಶಿಯಾಗಿತ್ತು. ನಾನು ಒಂದು ಪ್ರಶ್ನೆಯ ಉತ್ತರ ಬರೆಯುವುದನ್ನ ಬಿಟ್ಟಿದ್ದೇನೆ, ಅದಕ್ಕೆ ಉತ್ತರ ಬರೆದಿಲ್ಲ. ನನ್ನ ಜೀವನದಲ್ಲಿ ಅದನ್ನ ಅಳವಡಿಸಿಕೊಂಡು ನಿಭಾಯಿಸಿ ತೋರಿಸುತ್ತೇನೆ ಅಂತ ಹೇಳಿ ಅವರ ಕಾಲಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದ.
ರೋಹನನು ಮನೆಗೆ ಬರುವಷ್ಟರಲ್ಲಿ ಅವನ ತಂದೆ ತಾಯಿ ಮತ್ತು ಅಕ್ಕ ಅವನು ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು. ರೋಹನನನ್ನು ನೋಡಿದ ತಕ್ಷಣ ಅವನ ತಾಯಿ, ಮಗನೇ, ನಿನ್ನ ಬೈಕ್ ಎಲ್ಲಿದೆ ಅಂತ ಕೇಳಿದಳು. ರೋಹನನು ಏನೂ ಉತ್ತರಿಸದೆ ಮೊದಲು ಅವನ ಅಕ್ಕಳ ಕೈಯಲ್ಲಿ ಹಣದ ಕಂತೆ ಇಟ್ಟನು. ಸ್ವಲ್ಪ ಹೊತ್ತು ಸುಮ್ಮನಿದ್ದು, ಸಾರಿ, ನನಗೆ ಬೈಕ್ ಬೇಡ ಅಪ್ಪ, ನನಗೆ ಆಟೋದ ಚಾವಿ ಕೊಡಿರಿ. ಇಂದಿನಿಂದ ನನ್ನ ರಜೆ ಮುಗಿಯುವವರೆಗೂ ನಾನು ಆಟೋ ನಡೆಸುತ್ತೇನೆ. ನೀವು ಸ್ವಲ್ಪ ದಿನ ರೆಸ್ಟ್ ಮಾಡಿರಿ. ಅಮ್ಮ, ಇಂದು ನನಗೆ ಮೊದಲ ದಿನದ ಆದಾಯ ಬರುತ್ತದೆ. ಅದಕ್ಕೆ ನೀನು ನಿನ್ನ ಇಷ್ಟವಾದ ತರಕಾರಿ ತೆಗೆದುಕೊಂಡು ಬಾ, ರಾತ್ರಿ ನಾವೆಲ್ಲರೂ ಕುಳಿತು ಊಟ ಮಾಡೋಣ ಅಂತ ಹೇಳಿದ. ರೋಹನನ ಸ್ವಭಾವದಲ್ಲಿ ಬದಲಾವಣೆ ಆಗಿದ್ದನ್ನ ಕಂಡು ಅವನ ಅಮ್ಮ ಅವನನ್ನ ತಬ್ಬಿಕೊಂಡು, ಮಗನೇ, ನೀನು ಬೆಳಗ್ಗೆ ಹೇಳಿ ಹೋಗಿದ್ದ ಮಾತನ್ನು ನಿನ್ನ ತಂದೆಗೆ ತಿಳಿಸಿದ್ದೆ. ಅದಕ್ಕೆ ಅವರು ಬಹಳ ನೊಂದುಕೊಂಡರು. ಬೇಜಾರಿನಿಂದ ಅರ್ಧಕ್ಕೆ ತಮ್ಮ ಕೆಲಸ ಬಿಟ್ಟು ಮನೆಗೆ ಬಂದರು. ನನ್ನ ಹೊಟ್ಟೆಯಲ್ಲಿ ನೋವಾದರೂ ಪರವಾಗಿಲ್ಲ, ಇಂದು ನಿನಗೆ ಇಷ್ಟವಾದ ಪಲ್ಲೆಯನ್ನೇ ಮಾಡುತ್ತೇನೆ ಅಂತ ಹೇಳಿದಾಗ ರೋಹನನು, ಇಲ್ಲ ಅಮ್ಮ, ನನ್ನ ಪರಿವಾರದಲ್ಲಿ ನನ್ನ ಪಾತ್ರವೇನು ಅಂತ ನಾನು ಈಗ ತಿಳಿದುಕೊಂಡಿದ್ದೇನೆ. ನಾನು ರಾತ್ರಿ ನಿನಗೆ ಇಷ್ಟವಾದ ಪಲ್ಲೆಯನ್ನೇ ತಿನ್ನುತ್ತೇನೆ. ಗೌತಮ್ ಗುರುಗಳ ಪರೀಕ್ಷೆಯಲ್ಲಿ ನಾನು ಕೊನೆಯ ಪ್ರಶ್ನೆಗೆ ಉತ್ತರ ಬರೆದಿಲ್ಲ, ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸುತ್ತೇನೆ. ಹಾ ಅಮ್ಮ, ನಾವು ಯಾವ ಗಿರಣಿಯಲ್ಲಿ ಗೋಧಿಯನ್ನ ಹಿಟ್ಟು ಹಾಕಿಸಿಕೊಂಡು ಬರುತ್ತೇವೆ? ಆ ಗಿರಣಿಯ ಹೆಸರು ಮತ್ತು ವಿಳಾಸವನ್ನ ಕೊಡು ಅಂತ ಕೇಳುತ್ತಿದ್ದಾಗ ಅದೇ ಸಮಯಕ್ಕೆ ಗೌತಮ್ ಗುರುಗಳು ರೋಹನನ ಮನೆಯ ಒಳಗೆ ಬಂದು, ವಾವ್ ರೋಹನ್ ವಾ, ಯಾವ ಪ್ರಶ್ನೆಗೆ ನೀನು ಬರೆದ ಉತ್ತರ ಕೊಟ್ಟಿಲ್ಲವೋ ಆ ಪ್ರಶ್ನೆಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಲು ಪ್ರಯತ್ನಿಸುತ್ತಿದ್ದೀಯಾ ಅಂತ ಕೇಳಿದರು. ರೋಹನನು ಗೌತಮ್ ಗುರುಗಳನ್ನ ತನ್ನ ಮನೆಯಲ್ಲಿ ನೋಡಿ ಆಶ್ಚರ್ಯಚಕಿತನಾಗಿ, ಗುರುಗಳೇ ನೀವಿಲ್ಲಿ ಅಂತ ಕೇಳಿದಾಗ ಅವರು, ನೀನು ನನ್ನನ್ನು ಭೇಟಿಯಾಗಿ ಹೋದ ನಂತರ ನಾನು ನಿನ್ನ ಉತ್ತರ ಪತ್ರಿಕೆಯನ್ನ ನೋಡಿದೆ, ಅದಕ್ಕಾಗಿ ನಿನ್ನ ಮನೆಗೆ ಬಂದೆ. ನಾನು ಬಂದು ಬಹಳ ಹೊತ್ತಿನವರೆಗೆ ನಿನ್ನಲ್ಲಿ ಆದ ಪರಿವರ್ತನೆಯ ಮಾತುಗಳನ್ನು ಕೇಳಿದೆ. ನನ್ನ ಅಮೂಲ್ಯವಾದ ಪರೀಕ್ಷೆ ಸಫಲವಾಯಿತು ಮತ್ತು ಅದರಲ್ಲಿ ನೀನು ಮೊದಲ ನಂಬರ್ ಪಡೆದುಕೊಂಡೆ ಅಂತ ಹೇಳಿ ಅವರು ರೋಹನನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿದರು. ರೋಹನನು ಕೂಡಲೇ ಗುರುಗಳ ಕಾಲಿಗೆ ನಮಸ್ಕರಿಸಿ ಆಟೋ ರಿಕ್ಷಾ ನಡೆಸಲು ಹೊರಟ. ಸ್ನೇಹಿತರೆ, ಗೌತಮ್ ಗುರುಗಳ ಪರೀಕ್ಷೆ ನಿಮಗೆ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.